ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಲೋಕಾಯುಕ್ತ ಎಡಿಜಿಪಿ ಅವಮಾನ ಎಸಗಿರುವುದನ್ನ ಖಂಡಿಸಿ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಪ್ರತಿಭಟನೆ ನಡೆಸಿದ ಚಿಕ್ಕಬಳ್ಳಾಪುರ ಜೆಡಿಎಸ್ ನಾಯಕರು ಮತ್ತು ಪ್ರತಿಭಟನೆ ಮಾಡುವಾಗ ಮಕ್ಕಳನ್ನ ಬಳಸಿಕೊಂಡು ಮಕ್ಕಳ ಹಕ್ಕುಗಳನ್ನ ಗಾಳಿಗೆ ತೂರಿದ್ರ ಎಂಬ ದೂರುಗಳು ಕೇಳಿಬರುತ್ತದೆ.
ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ.
ಹೆಗ್ಡೆ ನಗರದಲ್ಲಿರೋದು ಅವ್ರದೇ ಅದು. ಇವರು ಭೂಮಾಫಿಯ ಜೊತೆ ಸೇರ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಲೂಟಿ ಹೊಡಿತಾ ಇದ್ದಾರೆ. ಇವರು ಹನ್ನ ಹನ್ನೊಂದು ವರ್ಷದಿಂದ ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅವರು ಹಿಮಾಚಲ್ ಪ್ರದೇಶ್ ಕೇಡರು. ಅವರು ಈಗ ಐದು ವರ್ಷ ಇರ್ಬೋದು ಅಲ್ಲಿ ಹೆಚ್ಚು ಅಂದ್ರೆ, ಈಗ ಆರು ವರ್ಷ ಈಗ ಹೆಚ್ಚಾಗಿ ನಮ್ಮಲ್ಲಿ ನಮ್ಮಲ್ಲಿ ಹೆಚ್ಚಾಗಿ ಉಳ್ಕೊಂಡ್ಬಿಟ್ಟಿದ್ದಾರೆ. ಈಗ ಅವ್ರು ದಯವಿಟ್ಟು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಿಮಾಚಲ್ ಪ್ರದೇಶ ಕಳ್ಸ್ಕೊಡ್ಬೇಕು ಅಂತ ಈ ತಮ್ಮ ವಾಹಿನಿ ಮುಖಾಂತರ ತಿಳಿಸ್ತಾ ಇದ್ದೇವೆ. ಯಾಕಂದ್ರೆ ಇವತ್ತು ಕುಮಾರಣ್ಣವರು ಕೇಂದ್ರ ಮಂತ್ರಿಗಳು ಮತ್ತೆ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ದೇನು, ಈ ತರ ಚಂದ್ರಶೇಖರ್ ಅವರು ಈ ರೀತಿ ಎಲ್ಲ ಇದು ಮಾಡಿಕೊಂಡು ಒಂದು ತೊಂದರೆ ಕೊಡ್ತಾ ಇದ್ದಾರೆ ಮತ್ತು ಭೂಮಾಫಿಯಾ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದು. ಅಷ್ಟಕ್ಕೆ ಅವರು ಅಂದಿಗೆ ಹೋಲಿಕೆ ಮಾಡಿದ್ರು. ಯಾವುದೋ ಒಂದು ಇವ್ರು ಹೇಳಿದ್ದಾರೆ, ಬರ್ನಾಡ್ ಶಾ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಆ ಒಂದು ಪದ ಇಟ್ಕೊಂಡು ಈಗ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ, ದಯವಿಟ್ಟು ಈ ಈ ಒಂದು ಭ್ರಷ್ಟ ಅಧಿಕಾರಿನ ನಮ್ಮ ಏನು ಹಿಮಾಚಲ್ ಪ್ರದೇಶ ಕಳಿಸಬೇಕು. ಮತ್ತೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಪ್ರಾಮಾಣಿಕ ಏನು I P S ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಆ ಜಾಗದಲ್ಲಿ ಸ್ಥಾನ ಮಾಡಿಕೊಡ್ಬೇಕು.
ಸ್ವಾಮಿ ಅವರು ಆದೇಶ ಮಾಡಿದ್ದಾರೆ, ಇನ್ನೂರ ಇಪ್ಪತ್ತ ಕ್ಷೇತ್ರದಲ್ಲೂ ಇದಾಗಲೇಬೇಕು. ಐದು ಜನ ಆಗಲಿ ಹತ್ತು ಜನ ಆಗಲಿ ನೀವು ಪ್ರತಿಭಟನೆ ಮಾಡಲೇಬೇಕು. ತಹಶೀಲ್ದಾರ್ ಮುಖಾಂತರ ನೀವು ರಾಜ್ಯ ಸರ್ಕಾರ ಕಳಿಸ್ಬೇಕು. ರಾಜ್ಯ ಸರ್ಕಾರ ಮುಖ್ಯ ಮುಖ್ಯ ಕಾರ್ಯದರ್ಶಿಯವರು ಕೇಂದ್ರ ಸರ್ಕಾರ ಕಳಿಸ್ತಾರೆ ಅಂತ ಹೇಳ್ತಾ ಇದ್ರೆ ನಾವಿಲ್ಲಿ ಕೂಗೋದಲ್ಲ ಮುಖ್ಯ, ನಮಗ್ ಬೇಕಾಗಿರೋದು ಹೋರಾಟ. ಕುಮಾರಸ್ವಾಮಿ ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ? ಕುಮಾರಸ್ವಾಮಿ ವ್ಯಕ್ತಿತ್ವ ಏನು? ಯಾರೇ ಬಡವರು ಹೋಗ್ಲಿ, ಯಾರೇ ಆಗ್ಲಿ ಅವ್ರ ಕಷ್ಟ ಸುಖ ಪಡ್ಕೊಂಡ್ಕೊಂಡು ಅವ್ರ ರೈತರಿಗೆ ಮಾಡಿದಂತ ಸಾಲ ಮನ್ನಾನ ಇಡೀ ದೇಶದಲ್ಲೇ ಕೊಟ್ಟು ಅಂತ ಅವ್ರ ಹೆಸರು ತಗೊಂತಾ ಇರ್ಬೇಕಾದ್ರೆ ಈ ಭ್ರಷ್ಟಾಧಿಕಾರಿ ಚಂದ್ರಶೇಖರ್ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಚಂದ್ರಶೇಖರ್ನ ಒಂದು ವೇಳೆ ಕುಮಾರಸ್ವಾಮಿ ಅವರು ಬೈದಿದ್ದೆ ಆಗಿದ್ರೆ ಅವ್ರಿಗೂ ಒಂದಿದೆ, ಅವ್ರಿಗೂ ಎಲ್ಲ ನಾವು ಹೋಗಿ ತಗೊಂಡೋಗಿ ನಾವು ಊರಲ್ಲಿ ಗಲಾಟೆ ಮಾಡಿದ್ರೆ ಹೆಂಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ. ಅದೇ ರೀತಿ ರಾಜಕಾರಣಿಗಳೇನ ಅಧಿಕಾರಿಗಳಿಗೆ I P S I P S ಅಧಿಕಾರಿಗಳಿಗೆ ಏನಾನ ಮಾಡಿದ್ರೆ ಅವ್ರಿಗೊಂದು ಕಾಯ್ದೆ ಇದೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಒಂದು ರೂಲ್ಸ್ ಇದೆ ಅವ್ರಿಗೆ. I P S I P S ಒಂದು ರೂಲ್ಸ್ ಇದೆ. ಆ ರೂಲ್ಸ್ ಏನಂದ್ರೆ, ಯಾರ ರಾಜಕಾರಣಿಗಳು ನಿಮ್ಮ ನಿಂದನೆ ಮಾಡಿದಾಗ, ರಾಜಕಾರಣಿಗಳು ನಿಮ್ಮ ಬಗ್ಗೆ ಏನೋ ಮಾತಾಡಿದಾಗ ನೀವು ಕೊಡಬೇಕಾಗಿರೋ ದೂರು. ಇಲ್ಲಿ ರಾಜಕಾರಣಿಗಳನ್ನ ವೈಭವೀಕರಣಕ್ಕಾಗಿ ನೀನು ಬರ್ದಿರೋ ಪದ ಏನು, ಯಾರೋ ಕವಿ ಬರೆದ್ರು ಅಂತೇಳಿ ಕೆಳಗೆ ನಾನು ಆ ಅಧಿಕಾರಿಗೆ ಈ ಅಧಿಕಾರಿಗಳ ಮೇಲೆ ಅಂತ ಹೇಳ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲಾ ಜಾಥಾ ಜನತೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವನ್ನ ವಜಾ ಮಾಡಬೇಕು. ಅವನಿಲ್ಲ ಅಂದ್ರೆ ಎತ್ತಂಗಡಿ ಏನು ಹಿಮಾಚಲ ಪ್ರದೇಶ ಇತ್ತು ಆ ಕ್ರೀಡೆಯರಿಗೆ ಅವನು ವರ್ಗಾಯಿಸಬೇಕು ಅಂತ.
ಸರ್ಕಾರ ಅಂತೆ ಸರ್ಕಾರ, ಸಿದ್ದರಾಮಯ್ಯಗೆ, ಚಂದ್ರಶೇಖರ್ಗೆ, ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ.
ಸರ್ಕಾರ ಅಂತೆ ಸರ್ಕಾರ, ಸಿದ್ದರಾಮಯ್ಯಗೆ, ಚಂದ್ರಶೇಖರ್ಗೆ, ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ. ಸರ್ಕಾರ ಅಂತೆ ಸರ್ಕಾರ, ಸಿದ್ದರಾಮಯ್ಯಗೆ, ಚಂದ್ರಶೇಖರ್ಗೆ, ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ.